ಕಾಲ ನಮ್ಮ ಮಕ್ಕಳನ್ನ ಬದುಕನ್ನ ತಿದ್ದಿ ತೀಡಿ ಅವರನ್ನು ಉನ್ನತ ಸ್ಥಾನಕ್ಕೆ ತಲುಪಿಸುವಲ್ಲಿ ಕಾರ್ಯನಿರ್ವಹಿಸಿದವರು ಸೇಸಪ್ಪ ಮಾಸ್ಟರ್ ಅವರು. ಅವರನ್ನ ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ನಾವು ಗುರುತಿಸಿ ಅವರಿಗೆ ಸನ್ಮಾನವನ್ನ ಮಾಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲ SDMCಯ ಸದಸ್ಯರು, ಮಕ್ಕಳು, ಬಹುಶಃ ಸೇಸಪ್ಪ ಮಾಸ್ಟರ ಅಚ್ಚುಮೆಚ್ಚಿನ ಒಂದು ಶಿಕ್ಷಕರಾಗಿ ಈ ಒಂದು ಶಾಲೆಯಲ್ಲಿ ಅವರು 12 ವರ್ಷಗಳ ಕಾಲ ಯಾವುದೇ ಒಂದು ಅವರ ಕಪ್ಪು ಚುಕ್ಕೆ ಇಲ್ಲದೆ ಅವರ ಸೇವಾ ಅವಧಿಯನ್ನ ಪೂರೈಸಿದವರು. ಅವರಿಗೆ ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಅವರಿಗೆ ಒಂದು ಗೌರವವನ್ನ ಸಲ್ಲಿಸುವಂತಹ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಶಾಲಾ ಶಿಕ್ಷಕರ ವತಿಯಿಂದ ಅವರಿಗೆ ಒಂದು ಉತ್ತಮವಾದಂತಹ ಕಾಣಿಕೆ ಜೊತೆಗೆ ಸನ್ಮಾನ ಇದೀಗ ಶಾಲಾ ಮುಖ್ಯ ಶಿಕ್ಷಕಿ ಕುಸುಮಾರವರು, ಅದೇ ರೀತಿ ಎಲ್ಲ ಶಿಕ್ಷಕಿಯರು ಈ ಒಂದು ಸನ್ಮಾನ ಕಾರ್ಯವನ್ನ ನೆರವೇರಿಸ್ತಾ ಇದ್ದಾರೆ. ನಮ್ಮ ಶಾಲೆ ಒಂದು ಪಠ್ಯಕ್ಷೇತ್ರ.